ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಮೇನಕಾ ಮುಕುಂದ್. Bhuvan Tailoring Classಗೆ ಸ್ವಾಗತ, ಸುಸ್ವಾಗತ. ಓಕೆ, ಮೊನ್ನೆಲ್ಲ ನಿಮಗೆ ಲಾಂಗ್ ಗೌನು ಎಲ್ಲ ಹೇಳ್ಕೊಟ್ಟಿದ್ದಲ್ವ, ಅದರಲ್ಲಿ ಬಟ್ಟೆ ಕಟ್ಟಿಂಗ್ದು ಕ್ರಾಪ್ ಟಾಪ್ದು ಮಿಸ್ ಆಗಿತ್ತು. ಹಾಗಾಗಿ ಇವತ್ತು ಅದನ್ನು ಬಟ್ಟೆ ಹೇಗೆ ಕಟ್ ಮಾಡಬೇಕು, ಎಷ್ಟು ಮೀಟ್ರ್ ಬಟ್ಟೆ ಬೇಕು, ಅದ್ರ ಬ್ಯಾಕ್ ಡಿಸೈನ್ಸ್ ಯಾವುದು ಅಂತೆಲ್ಲ ನಿಮಗೆ ತೋರಿಸೋಣ ಅಂತ ವಿಡಿಯೋ ಮಾಡ್ತಾ ಇದ್ದೀನಿ. ತುಂಬ ಜನ ಮ್ಯಾಮ್ ಅದೊಂದು ಮಿಸ್ ಆಗಿತ್ತಲ್ಲ ಬಟ್ಟೆ ಕಟ್ಟಿಂಗು ತೋರಿಸ್ಕೊಡಿ ಅಂತೇಳಿ ಮೆಸೇಜ್ ಹಾಕಿದ್ರಿ ಅಲ್ವಾ, ಅದಕ್ಕೆ ಇವಾಗ ಅದನ್ನು ಬಟ್ಟೆನ ಹೇಗೆ ಕಟ್ ಮಾಡಬೇಕು ಅನ್ನೋದು ಕೂಡ ಇವಾಗ ತೋರಿಸ್ಕೊಡ್ತೀನಿ, ಓಕೆನಾ? ಇವಾಗ ಬಂದು ನಾನು ಬಾಡಿ ಮೆಜರ್ಮೆಂಟಿಗೆ ನಾನು ಲೈನಿಂಗ್ನ ಫೋಲ್ಡ್ ಮಾಡಿ ಇಟ್ಕೊಂಡಿದ್ದೀನಿ. ಅಂದರೆ ನೀವು ಬ್ಲೌಸ್ಗೆಲ್ಲ ಫೋಲ್ಡ್ ಮಾಡ್ಕೊತೀರಲ್ಲ, ಚೆಸ್ಟ್ ಮೆಜರ್ಮೆಂಟಿಗೆ ಆ ರೀತಿ ಫೋಲ್ಡ್ ಮಾಡಿದ್ದೀನಿ. ಓಕೆ ಓಕೆ ಇವಾಗ ನಾನು ಬಾಡಿ ಮೆಜರ್ಮೆಂಟ್ಗೆ ಕರೆಕ್ಟಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಅಂದರೆ ರೆಡಿ ಬಂದು ಒಂಬತ್ತುವರೆ ಇದೆ. ಪುಟ್ಟ, ನಿಂದು ಒಂಬತ್ತುವರೆ ಚೆಸ್ಟ್ ಮೆಜರ್ಮೆಂಟು? ಒಂಬತ್ತುವರೆ ಪ್ಲಸ್ ಎರಡು ಇಂಚ್ ಎಕ್ಸ್ಟ್ರಾ, ಸ್ವಲ್ಪ ಎರಡೂವರೆನೇ ತಗೊಂಡು ಸ್ವಲ್ಪ ಅದು ಲೂಸ್ ಬರಲಿ ಅಂತೇಳಿ ಮಾರ್ಕ್ ಹಾಕಿ ಇಟ್ಕೊಂಡಿದ್ದೀನಿ, ಓಕೆನಾ? ಇದಾದ್ಮೇಲೆ ಉದ್ದ ಬಂದು, ಅಂದರೆ ಉದ್ದ ಅಂದರೆ ಇಲ್ಲಿಂದ ಇಲ್ಲಿವರೆಗೂ ಅಳತೆ ತಗೋಬೇಕು. ಭುಜದಿಂದ ಇಲ್ಲಿವರೆಗೂ ರೆಡಿ ಹದಿನಾಲ್ಕು ಬೇಕು, ಒಂದು ಇಂಚ್ ಎಕ್ಸ್ಟ್ರಾ ಹದಿನೈದು. ಇಲ್ಲಿಂದ ಒಂದು ಇಂಚ್ ಎಕ್ಸ್ಟ್ರಾ ಹದಿನೈದು ಇಂಚ್ನ ತಗೋಬೇಕು. ಮತ್ತೆ ಈ ಕಡೆನೂ ಅಷ್ಟೇ ಹದಿನೈದು ಇಂಚಸ್ಗೆ ಲೈನ್ ಹಾಕ್ಬೇಕು. ಸ್ಕೇಲ್ ಕೊಡಪ್ಪ. ಈ ರೀತಿ ಸ್ಟ್ರೈಟ್ ಲೈನ್ನ ಹಾಕ್ಬೇಕು. ಕ್ಲಿಯರ್ ಆಯ್ತಾ? ಇಷ್ಟು. ಇವಾಗ neck, shoulder, sleeve armhole side ಇದು ಸೇಮ್ ಬ್ಲೌಸ್ಗೆ ಹಾಕೊಂಡಂಗೆ ಹಾಕೊಂಡಿರೋದು, ಏನು ಚೇಂಜಸ್ ಇಲ್ಲ. ನೆಕ್ ಬಂದು ಎರಡೂವರೆ. ಪೇಪರ್ ಕಟಿಂಗ್ ಅಲ್ಲೆಲ್ಲ ಹೇಳ್ಕೊಟ್ಟಿದ್ನಲ್ಲ ಅಷ್ಟೇ ಇರುತ್ತೆ, ಏನು ಚೇಂಜಸ್ ಇರಲ್ಲ. ಬಟ್ಟೆ ಕಟಿಂಗ್ ಅಲ್ಲಿ ಹೇಗೆ ಕಟ್ ಮಾಡಬೇಕು ಅಂತ ನೀವು ಕೇಳಿದ್ರಿ ಅನ್ನೋಕ್ಕೋಸ್ಕರ ಮತ್ತೊಮ್ಮೆ ವಿಡಿಯೋ ಮಾಡ್ತಿರೋದು. ನನ್ನ ವಿಡಿಯೋ ನಾನು ಫಸ್ಟ್ ಮಾಡಿದ ವಿಡಿಯೋ ಡಿಲೀಟ್ ಆಗಿದೆ ಅನ್ನೋಕ್ಕೋಸ್ಕರ. ಶೋಲ್ಡರು ಮೂರುವರೆನಾದ್ರೂ ತಗೋಬೋದು, ಮೂರಾದ್ರೂ ತಗೋಬೋದು. ನಾವು ನೆಕ್ ಅಗಲ ಕೊಟ್ಟು ಶೋಲ್ಡರ್ನ ಕಮ್ಮಿ ಮಾಡ್ತಾ ಇದೀವಿ, ಮೂರು ಇಂಚ್ನ ತಗೊಂತಾ ಇದೀವಿ. ಸ್ಲೀವ್ ಆರ್ಮೋಲ್ ಸೈಡ್ ಬಂದು ಐದೂವರೆ ಬರುತ್ತೆ. ಓಕೆ, ಈ ರೀತಿ. ಹಾ, ಬ್ಯಾಕ್ ಅಲ್ಲಿ ಇದು ಗೌನಿಗೆ ಫ್ರಂಟ್ ಒಂದ್ ಇಂಚ್ ಇಟ್ಕೊಂಡು ರೌಂಡ್ ಶೇಪ್ ತೆಗೀರಿ. ಇದು ಎಕ್ಸ್ಟ್ರಾ ಕಟಿಂಗ್ ಕೊಡಿ, ನೀಟಾಗಿ ಕುತ್ಕೊಳ್ಳುತ್ತೆ ಈ ರೀತಿ. ಓಕೆ, ಬ್ಯಾಕ್ ಒಂದ್ ಇಂಚು, ಫ್ರಂಟ್ ಅಲ್ಲಿ ಎಕ್ಸ್ಟ್ರಾ ಕಟಿಂಗ್ ಇಟ್ಕೊಂಡು ಇದನ್ನ ಕಟ್ ಮಾಡೋದು ಸೇಮ್ ಬ್ಲೌಸ್ ತರನೇ. ಫ್ರಂಟ್ ಡೀಪ್ ಬಂದು ಎಷ್ಟು ಬೇಕಪ್ಪ ನಿಮ್ಗೆ? Six and half ready six ಬೇಕು, ಅರ್ಧ ಇಂಚ್ ಎಕ್ಸ್ಟ್ರಾ. ನಿಮಗೆ ಎಷ್ಟು ಬೇಕಾಗಿರುತ್ತೋ ಅಷ್ಟನ್ನ ಡೀಪ್ನ ಹಾಕೊಳ್ಳಿ. Back deep
Nine and half.
Nine and half. Okay, back deep ಬಂದು ನೈನ್ ಅಂಡ್ ಹಾಫ್.
ಬ್ಯಾಕ್ ಡಿಸೈನ್ ಕೊಡ್ತೀನಿ, ಹೊಡ್ಕೊಂತೀಯಾ? ಮೊನ್ನೆ ನಾನು ಮಾಡಿದ ಡಿಸೈನ್ ಇಷ್ಟ ಇದೆ ಕಟಿಂಗ್. ಆಮೇಲೆ ಪ್ರಿನ್ಸ್ ಕಟ್ ಬರುತ್ತೆ. ಇವಾಗ ಡಿಸೈನ್ ನಾನು ಮಾಡಿಸಿದ್ನಲ್ಲ, ಹೊಲಿಬೇಕಾದ್ರೆ ತೋರಿಸಿದ್ನಲ್ಲ, ಫ್ರಂಟಲ್ಲಿ ಈ ರೀತಿ ಬಂದು ಫ್ರಂಟ್ ಡಿಸೈನ್ ಸೇಮೇ ಇದೆ. ಬ್ಯಾಕ್ ಡಿಸೈನು ಈ ರೀತಿ ಬಂದು ಹೀಗೆ ಸೇಮ್ ಡಿಸೈನ್ ನಾನು ಕಟಿಂಗ್ ಮಾಡಿದ್ನಲ್ಲ, ಬಟ್ಟೆ ಕಟಿಂಗ್ ಮಾಡಿದ್ನಲ್ಲ, ಸೇಮ್ ಡಿಸೈನೇ ಇದೆ ನೋಡಿ. ಈ ತರ ನಂದು ಎರಡ್ ಲೇಯರ್ ಬಂದಿದೆ, ಇವ್ರದ್ದು ಒಂದ್ ಲೇಯರ್ ಬಂದಿದೆ. ಒಂದ್ ಲೇಯರ್ ಏನಕ್ಕೆ ಬಂದಿದೆ ಅಂದ್ರೆ ಡೀಪ್ ಸ್ವಲ್ಪ ಕಮ್ಮಿ ಇರೋದಕ್ಕೆ. ನಂದು ಇಲ್ಲಿ ಎರಡ್ ಲೇಯರ್ ಬಂದಿದೆ, ಓಕೆನಾ? ನಿಂದು ಡೀಪ್ ಲೆಂತ್ ಕಮ್ಮಿ ಮಾಡಿರೋದಕ್ಕೆ ಸ್ವಲ್ಪ ಇದು ಒಂದ್ ಲೇಯರ್ ಅಲ್ಲೇನೆ ಕವರ್ ಮಾಡ್ಕೊಂತಾ ಇದೀನಿ. ಓಕೆ, ಈ ಡಿಸೈನ್ ಮಾಡೋದು ಗೊತ್ತಾಯ್ತಲ್ಲ. ಇಲ್ಲಿ ಎರಡೂವರೆ ಇಂಚ್ ಮೂರ್ ಇಂಚ್ ಈ ತರ ಬಂದು ಈ ಕರ್ವ್ ಶೇಪ್ ಅಲ್ಲಿ ತಗೊಂಡು ಈ ತರ ರೌಂಡ್ ಶೇಪ್ ತೆಗೆದು ಮತ್ತೆ ಇಲ್ಲಿಗೆ ಬಂದು ವಾಪಸ್ ಇಲ್ಲಿಗೆ ಬರ್ಬೇಕು. ಇದು ಬ್ಯಾಕ್ ಸೈಡು, ಇದು ಫ್ರಂಟ್ ಸೈಡ್. ಕಟ್ ಮಾಡ್ಬಿಟ್ಟು ಆಮೇಲೆ ಪ್ರಿನ್ಸ್ ಕಟ್ಟಿಂಗ್ ಮಾರ್ಕ್ ಹಾಕ್ತೀನಿ. ಓಕೆ, ಪೇಪರ್ ಕಟಿಂಗ್ ತುಂಬಾ ಸಲ ತೋರಿಸಿದೀನಿ ನಾನು, ಒಂದ್ಸಲ ತೋರಿಸಿದೀನಿ. ಬಟ್ಟೆ ಕಟಿಂಗ್ ನಾನು ಮಾಡಿರೋದು ಮಿಸ್ ಆಗಿ ಡಿಲೀಟ್ ಆಗಿತ್ತು ಅನ್ನೋ ಕಾರಣಕ್ಕೆ ಅದನ್ನ ಮತ್ತೊಮ್ಮೆ ಮಾಡ್ತಾ ಇರೋದು. ಇದನ್ನ ಆಮೇಲೆ ನೀಟಾಗಿ ಕಟ್ ಮಾಡ್ತೀನಿ. ಸ್ಲೀವ್ ಐತೆ. ಹೊಲಿಯೋದೆಲ್ಲ ವಿಡಿಯೋ ಮಾಡಿ ಹಾಕಿದೀನಿ, ನೋಡಿದೀರಾ ಅನ್ಸುತ್ತೆ ಎಲ್ಲ. ಇಷ್ಟು ಫ್ರಂಟ್ ಕಂಪ್ಲೀಟ್ ಆಯ್ತು ನೋಡಿ, ಎಷ್ಟು ನೀಟಾಗಿ ಬಂದಿದೆ. ಬ್ಯಾಕ್ ಈ ಶೇಪ್ನ ಈ ರೀತಿ ಮಾಡಿ ಹೀಗೆ ತಗೊಂಡು ಬಂದು ಇಲ್ಲಿ ಸ್ಟ್ರೈಟ್ ಬರುತ್ತೆ. ಆವಾಗ ಇನ್ನೂ ಡೀಟೇಲ್ ಆಗಿ ಹೇಳಿದ್ದೆ, ಇದೊಂಚೂರು ಬೇಗ ಮುಗಿಸ್ತಾ ಇದ್ದೀನಿ. ಆಲ್ರೆಡಿ ಪೇಪರ್ ಕಟಿಂಗ್ ಅಲ್ಲಿ ಹೇಳ್ಕೊಟ್ಟಿದ್ದೆ ಅನ್ನೋ ಕಾರಣಕ್ಕೆ. ನೋಡಿ ಎಷ್ಟು ನೀಟಾಗಿ ಬಂತಲ್ವಾ. ಇದು ನಂದು ಇನ್ನೂ ಒಂದು ಲೇಯರ್ ಬಂದು ಬಂದಿದೆ, ಅದು ಡೀಪ್ ಇರೋ ಕಾರಣಕ್ಕೆ. ಓಕೆನಾ, ಕ್ಲಿಯರ್ ಆಯ್ತಾ? ಇವಾಗ ಪ್ರಿನ್ಸ್ ಕಟ್ಟಿಂದ ಹೇಳ್ತೀನಿ. ಇಲ್ಲ.
ಪ್ರಿನ್ಸ್ ಕಟ್ ಬಂದು ಇದು ಗಮನ ಇಟ್ಟು ನೋಡ್ಕೊಳ್ಳಿ, ಬ್ಲೌಸ್ಗೂ ಇಷ್ಟೇ ಬರುತ್ತೆ. ನಾವು ಕ್ರಾಪ್ ಟಾಪು ಮತ್ತೆ ಲಾಂಗ್ ಗೌನು ಮತ್ತೆ ಇದು ಪ್ರಿನ್ಸ್ ಕಟ್ ಬ್ಲೌಸ್ ಯಾವುದೇ ಹೊಲಿಬೇಕು ಅಂದ್ರೂ ಇಲ್ಲಿಂದ ಮೂರುವರೆ ಬರುತ್ತೆ. ಇದು ಬೋಟ್ ನೆಕ್ ಅಲ್ಲ, ಮಾಮೂಲಿ ಆಗಿರೋದ್ರಿಂದ ಒಂದ್ ಇಂಚು ಹೊರಗೆ ತಗೋಬೇಕು. ಬೋಟ್ ನೆಕ್ ಆಗಿದ್ರೆ ಇಲ್ಲೇ ಸೆಂಟ್ರಲ್ಲೇ ಬಂದಿರುತ್ತೆ. ಓಕೆ, ಈ ರೀತಿ ಬರ್ಬೇಕು ಫಸ್ಟ್. ಇಲ್ಲೇ ಕಂಡ್ರೆ ನೀವು ಮಿಸ್ಟೇಕ್ ಮಾಡೋದು ನೋಡ್ಕೊಂಡ್ರೆ ಇದು ಇಲ್ಲಿ ಎರಡು ಇಂಚ್ ಬಂದು ಮೇಲ್ಗಡೆಗೆ ಒಂದು ಮೂರು ಇಂಚಿಗೆ ಸೇರಿಸ್ಬೇಕು. ಈ ಶೇಪ್ ಇದೊಂದು ಯಾವಾಗ್ಲೂ ಮಿಸ್ಟೇಕ್ ಮಾಡ್ತಾ ಇರ್ತೀರಲ್ವಾ, ಇದೊಂದು ಇಷ್ಟ. ಇದನ್ನ ನಾನು ಕಟ್ ಮಾಡ್ತಾ ಇಲ್ಲ, ಹೊಲ್ದಾದ್ಮೇಲೆ ಇದನ್ನ ಕಟ್ ಮಾಡ್ಕೊಂತೀನಿ. ಓಕೆ, ಇವಾಗ ಮೈನ್ ಫ್ಯಾಬ್ರಿಕ್ ನ ಕಟ್ ಮಾಡೋಣ. ಮೈನ್ ಫ್ಯಾಬ್ರಿಕ್ ಅಲ್ಲಿ ಏನಾದ್ರು ನಿಮ್ದು ಡಿಸೈನ್ಸ್ ಏನಾದ್ರು ಇತ್ತು ಅಂದ್ರೆ ಆದಷ್ಟು ಡಿಸೈನ್ಸೇ ತಗೊಳ್ಳಿ. ಇದು ಮೈನ್ ಫ್ಯಾಬ್ರಿಕ್ ಅಲ್ಲಿ ಈ ತರ ಡಿಸೈನ್ ಬಂದಿದೆ. ಸೊ ಇದನ್ನ ಫ್ರಂಟಿಗೆ ತಗೊಂತಾ ಇದೀವಿ ನಾವು. ಇಟ್ಕೋ ಬರ್ಕೋ, ಜಾರ್ಕೊಳ್ಳುತ್ತೆ. ಇದು ಸೆಂಟ್ರಲ್ ಕೂತಿದೆ ಅಲ್ಲ, ಇದು ಆ ಕಡೆ ಈ ಕಡೆ ಕೂರಿಸಿ ಅದು ಆ ಕಡೆ ಹೋಗುತ್ತೆ, ಇಲ್ಲಿಗೆ ಬರ್ಲಿ ಅದು. ಇದನ್ನ ಫ್ರಂಟಿಗೆ ಮಾತ್ರ ತಗೋ, ಬ್ಯಾಕಿಗೆ ಬಂದು ಬೇರೆ ಹಾಕೋಣ. ನೀಟಾಗಿ ಕೂರ್ಸೋಣ. ಈ ತರ ಬಾಕ್ಸ್ ತರನೇ ಕಟ್ ಮಾಡ್ಕೊಳ್ಳೋಣ. ಇದೆಲ್ಲ ನೆಕ್ಕು ಕ್ಯಾನ್ವಾಸ್ ಹಾಕಿ ಹೊಲಿಬೇಕಲ್ವಾ, ಈ ತರ ಸ್ಟ್ರೈಟ್ ಇಷ್ಟು ಕಟ್ ಮಾಡ್ಕೊ. ಕಟ್ ಮಾಡ್ತೀವಿ ಆ ಕಡೆ ಇಲ್ಲಿ ಜರುಗಿಸಿ ಒಂಚೂರು ಈ ಕಡೆ ಕಟ್ ಮಾಡ್ಕೊತೀನಿ, ಆ ಕಡೆ ನೀಟಾಗಿ ಕಟ್ ಮಾಡು. ಬಾಕ್ಸ್ ತರನೇ ಮಾಡ್ಕೋ, ಜಾಸ್ತಿ ಬಟ್ಟೆ ಬಿಟ್ಕೊಂಡಿರು ಜರ್ಕಾಡತ್ತೆ ಅನ್ನೋ ಕಾರಣಕ್ಕೆ. ಹೀಗೆ ಬಂದು ಆ ಕಡೆ. ಓಕೆ, ಇದನ್ನ ಫ್ರಂಟ್ ಅಲ್ಲಿ ಈ ತರ ಈ ತರ ಶೇಪ್ ಜಾಸ್ತಿ ಜಾಸ್ತಿನೇ ಬಿಟ್ಕೊಂಡು ಕಟ್ ಮಾಡ್ಕೊಳ್ಳಿ ಆಯ್ತಾ. ಬ್ಯಾಕ್ ಅಲ್ಲಿ ಬೇರೆ ಕಟ್ ಮಾಡೋಣ, ಈ ಕಡೆ ಸೈಡ್ ಕಟ್ ಮಾಡೋಣ. ಇಟ್ಕೋದು ಇದು ಸೆಂಟರ್ ಕೂರಿಸ್ಕೊ. ಇಷ್ಟು ಬ್ಯಾಕ್ ಸೈಡ್ ಇದನ್ನು ಕೂಡ ಹಾಗೆ ಕಟ್ ಮಾಡ್ಕೋಬೇಕು.
ನಿಮ್ದು ಪ್ಲೈನ್ ಇತ್ತು ಅಂದ್ರೆ ಒಂದ್ ಕಡೆಯಿಂದ ಸ್ಟ್ರೈಟೇ ಕಟ್ ಮಾಡ್ಬೋದು. ಇದು ಡಿಸೈನ್ ಇರೋದ್ರಿಂದ ನಾವು ಸೆಂಟರ್ ಇದ್ರಾಗಿ ತಗೊಂಡಿದೀವಿ. ಇದನ್ನ ಬಾಕ್ಸ್ ತಗೊಂಡು ಹೊಲಿಬೇಕಾದ್ರೆ ಕ್ಯಾನ್ವಾಸು. ಇದ್ರದ್ದು ಪ್ರತಿ ಒಂದು step by step stitching videos ಹಾಕಿದೀನಿ ನೋಡಿ ಆಯ್ತಾ. ಇದು ಬಂದು ನಂದು ಒಂದು ವಿಡಿಯೋ ಮಿಸ್ ಆಗಿತ್ತು, ಅದು ಡಿಲೀಟ್ ಆಗಿತ್ತು ಅನ್ನೋ ಕಾರಣಕ್ಕೆ ಮತ್ತೊಮ್ಮೆ ಮಾಡ್ತಾ ಇರೋದು. ಓಕೆ ಓಕೆ ನೋಡಿದ್ರಲ್ವಾ, ಈ ರೀತಿ ಇಷ್ಟನ್ನ ಕಟ್ ಮಾಡಿ ಇಟ್ಕೊಳ್ಳಿ. ಇದು ಕಟಿಂಗ್ ವಿಡಿಯೋ ಸಪ್ರೇಟ್ ಇತ್ತು. ಓಕೆ, ನೋಡಿದ್ರಲ್ವಾ, ಇದೇ ರೀತಿ ಎಲ್ಲ ಕಟಿಂಗ್ ಮಾಡಿದ್ದು ಬಟ್ಟೆ ಕಟಿಂಗು. ಆದ್ರೆ ಅವತ್ತು ಇನ್ನೂ ಡೀಟೇಲ್ ಆಗಿ ಹೇಳಿದ್ವಿ. ಆ ನಂದು ನಂದೇ ಫ್ಯಾಬ್ರಿಕ್ ಕಟಿಂಗ್ ಸ್ಟಿಚಿಂಗ್ ಎಲ್ಲ ತೋರಿಸಿದ್ನಲ್ವಾ ಅವತ್ತು. ಕಟಿಂಗ್ ಪೂರ್ತಿ ಇದೇ ರೀತಿ ಕಟಿಂಗ್ ಇದ್ದಿದ್ದು, ಇದೇ ಡಿಸೈನ್ ಕೂಡ ಇತ್ತು. ಅದ್ರದ್ದು ಸ್ಟಿಚಿಂಗ್ ವಿಡಿಯೋನು ಹಾಕಿದ್ದೀನಿ. ಫುಲ್ ಗೌನ್ದು ಮೇಲ್ಗಡೆ ಟಾಪ್ ಕಟಿಂಗ್, ಪೇಪರ್ ಕಟಿಂಗ್ ಇಂದ ಹಿಡಿದು ಬಟ್ಟೆ ಕಟಿಂಗು, ಬಟ್ಟೆ ಸ್ಟಿಚಿಂಗು, ಆಮೇಲೆ sleeve design cutting, sleeve design stitching ಪ್ರತಿ ಒಂದು ಒನ್ ಬೈ ಒಂದು ಗೌನ್ದು ಹಾಕಿದೀನಿ. ಎಲ್ಲ ನೋಡಿ ಕಲ್ತ್ಕೊಳ್ಳಿ ಆಯ್ತಾ. ಸರಿ ಕಣ್ರೋ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಏನ್ ಮಾಡ್ಬೇಕು, ಪಟ್ ಅಂತ ಒಂದು ಲೈಕ್ ಮಾಡ್ಬೇಕು, ಬೇರೆಯವ್ರಿಗೆಲ್ಲ ಶೇರ್ ಮಾಡ್ಬೇಕು. ಸಬ್ಸ್ಕ್ರೈಬ್ ಆಗದೆ ವಿಡಿಯೋ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಆಗಿ ವಿಡಿಯೋ ನೋಡ್ಬೇಕು. Okay, bye.